news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯತಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಕುಂದಾಣ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾಗಿ ವಿಜಯ ಎಂ ಆಯ್ಕೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ದೇವನಹಳ್ಳಿ ಶಿಕ್ಷಣಾಧಿಕಾರಿ ಬಿಇಒ ಸುಮಾ ಎಸ್ಆರ್ ಅವರು ಚುನಾವಣಾಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಮಾತನಾಡಿ, ದೇವನಹಳ್ಳಿ ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಅಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಐದು, ಕಾಂಗ್ರೆಸ್ ಒಂಬತ್ತು ಮತಗಳನ್ನು ಪಡೆಯುವುದರ ಮೂಲಕ ಗೆಲುವನ್ನು ಸಾಧಿಸಿ ನೂತನ ಅಧ್ಯಕ್ಷರಾಗಿ ವಿಜಯ ಎಂ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಎಸ್ಆರ್ ಸುಮಾ ಘೋಷಿಸಿದರು.
ಅವ್ರು ರಾಜೀನಾಮೆ ಕೊಟ್ಟಿದ್ದ ಪ್ರಯುಕ್ತ ಇವತ್ತು ಇಪ್ಪತ್ತೆರಡನೇ ತಾರೀಕು ನಾವು ಅಧ್ಯಕ್ಷ ಚುನಾವಣೆಯನ್ನು ನಡೆಸಿದ್ದೀವಿ. ಅಧ್ಯಕ್ಷ ಸಾಮಾನ್ಯ ಮಹಿಳೆ ಮೀಸಲಾತಿಯಾಗಿತ್ತು. ಇದಕ್ಕೆ ಮೂರು ನಾ ನಾಲ್ಕು ನಾಮಪತ್ರ ಸಲ್ಲಿಕೆ ಆಗಿತ್ತು. ಒಬ್ಬರು ಬರಲಿಲ್ಲ, ಒಬ್ಬರು ವಾಪಸ್ ತಗೊಂಡ್ರು, ಇಬ್ಬರು ಉಳ್ಕೊಂಡ್ರು. ಇಬ್ಬರಿಗೆ ನಾವು ಬ್ಯಾಲೆಟ್ ಪೇಪರ್ ಮುಖಾಂತರ ಎಲೆಕ್ಷನ್ ಮಾಡಿದ್ದೀವಿ. ಅದರಲ್ಲಿ
ವಿಜಯ ಎಂ ಒಂಬತ್ತು ವಿಜಯ ಎಂ ಅನ್ನೋ ಒಂಬತ್ತು ಮತಗಳು,
ವಿಜಯ ಎಮ್ಮನ್ನವರು ಒಂಬತ್ತು ಮತಗಳು, ನೇತ್ರಾವತಿ ಶೋಭಾವತಿ ಅನ್ನೋರು ಐದು ಮತಗಳನ್ನು ಪಡ್ಕೊಂಡು
ಶೋಭಾ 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 ಬಿ ಎನ್ನುವರು ಐದು ಮತಗಳು ಪಡೆದು ಅತಿ ಹೆಚ್ಚು ಮತ ಪಡೆದಂಥ ವಿಜಯ ಮೇಡಮ್ ಅವರು ಅಧ್ಯಕ್ಷರು.
ಅತಿ ಹೆಚ್ಚು ಮತ ವಿಜಯ ಮೇಡಮ್ ಅವರು ಅಧ್ಯಕ್ಷರಾಗಿದ್ದಾರೆ.
ಪೇಪರ್ ನೀವು
ಗೊತ್ತುಪಡಿಸಲಾದ ಅಧಿಕಾರಿಯಾಗಿದ್ದೆ.
ತಮ್ಮ ಹೆಸರು ಹೇಳಿ.
ಚುನಾವಣಾಧಿಕಾರಿ Suma S K, B O, Devanahalli.
Okay.
ನೂತನ ಅಧ್ಯಕ್ಷರಾಗಿ ವಿಜಯ ಎಂ ಆಯ್ಕೆ ಸಿಹಿ ಹಂಚಿ ಪಟಾಕಿಗಳನ್ನು ಸುಟ್ಟು ಸಂಭ್ರಮವನ್ನ ಆಚರಿಸಿದರು.
ನೂತನ ಅಧ್ಯಕ್ಷರಾಗಿ ವಿಜಯ ಎಂ ಆಯ್ಕೆಯಾದ ನಂತರ ಸುದ್ದಿಗಾರರ ಜೊತೆಗೆ ಮಾತನಾಡಿ, ಕುಂದಾಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಕುಂದು ಕೊರತೆಗಳನ್ನು ಗುರುತಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲ ಸದಸ್ಯರು ಒಗ್ಗೂಡಿ ಶ್ರಮಿಸಲಾಗುವುದು ಹಾಗೂ ಮುಂದಿನ ದಿನಗಳಲ್ಲಿ ಪಂಚಾಯಿತಿಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಅನುದಾನವನ್ನ ಬಿಡುಗಡೆಯಾಗಿದ್ದು, ಇನ್ನೇನು ನಿರ್ಮಾಣ ಕಾರ್ಯ ಶೀಘ್ರದಲ್ಲೇ ಪ್ರಾರಂಭವಾಗುವುದು ಎಂದು ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿಜಯ ಎಂ ಅವರು ಹೇಳಿದರು.
ಕೊಡ್ತೀವಿ. ಈ ಎಲ್ಲ ಶಾಂತಣ್ಣ ಹತ್ರ ಎಲ್ಲ ಮಾತಾಡಿದ್ದೀವಿ. ಅದ್ರ ಪ್ರಕಾರನೇ ಎಲ್ಲನೂ ಈ ಫಂಡ್ ಎಲ್ಲ ರಿಲೀಸ್ ಆಗಿದೆ. ಇನ್ನೇನು ಕಟ್ಟಡ ಶುರು ಮಾಡೋದೇ ಬಾಕಿ ಇದೆ.
ಈ ಹಿಂದೆ ಅಧ್ಯಕ್ಷರಾಗಿದ್ರಿ,
ಯಾವುದಕ್ಕೆ?
ಹ್ಞೂ
ಸಾಕಷ್ಟು ಯೋಜನೆಗಳನ್ನ ಮೈಂಡಲ್ಲಿ ಮೈಂಡಲ್ಲಿ ಇಟ್ಕೊಂಡಿದ್ದೀರ, ಬಟ್ ಅವಧಿ ಇರಲ್ಲ, ಅವಕಾಶ ಇರಲ್ಲ.
ಹೌದು, ಇರಲ್ಲ ಅವಕಾಶ.
ಈಗ ಅವಕಾಶ ಸಿಕ್ಕಿದೆ, ಯಾವ ರೀತಿ ಮಾಡೋಕೆ ಹೋಗ್ಬೇಕು?
ಸಿ ಖಂಡಿತ ಮಾಡ್ತೀನಿ.
ಏನೇನು ಮಾಡಬೇಕೆಲ್ಲ ಮಾಡಿ.
ಈ ಸಿಕ್ಕಿರೋ ಅವಕಾಶದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೇ ಮಾಡ್ತೀನಿ. ಅದ್ರ ಬಗ್ಗೆ ಬೇರೆ ಮಾತೊಂದಿಲ್ಲ.
ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ವಿ ಶಾಂತಕುಮಾರ್ ಮಾತನಾಡಿ, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿಜಯ ಎಂ ಈ ಹಿಂದೆ ಇದ್ದಂತಹ ಅಧ್ಯಕ್ಷರಂತೆ ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸಬೇಕು ಹಾಗೂ ಎಲ್ಲಾ ಸದಸ್ಯರನ್ನ ವಿಶ್ವಾಸದಲ್ಲಿ ಇಟ್ಟುಕೊಂಡು ಪಂಚಾಯಿತಿಯ ವ್ಯಾಪ್ತಿಯ ಪ್ರತಿಯೊಂದು ಗ್ರಾಮದ ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆಯನ್ನ ನೀಡಿ ಕಾರ್ಯವನ್ನ ನಿರ್ವಹಿಸುತ್ತಾರೆ ಎಂಬ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಅಧ್ಯಕ್ಷರ ಆಯ್ಕೆ ಎರಡನೇ ಬಾರಿಗೆ ಆಗಿದೆ.
ಹಾಂ, ಹೆಂಗೆಲ್ಲ ಚುನಾವಣೆ ನಡೀತು ಡೀಟೇಲ್ಸ್ ಹೇಳಿ.
ಇವ್ರಿಗೆ ಎಷ್ಟು ಮತ ಬಂದಿದೆ?
ಎಷ್ಟು ಮತಗಳು ಬಂದಿದೆ ಮತ್ತೆ ಮುಂದಿನ
ಏನು ಈ ಒಂದು ಚುನಾವಣೆ ಎರಡು ವರ್ಷ, ಒಂದು ಕಾಲು ವರ್ಷ ಹಿಂದೆ ನಮಗೆ ಜನರಲ್ ಲೇಡಿ ಬಂದಿತ್ತು. ಹಿಂದೆ ನೇತ್ರ ನಾಗೇಶ್ ಅನ್ನೋರ್ನ ನಾವು ಅಧ್ಯಕ್ಷ ಮಾಡಿದ್ವಿ. ಮತ್ತೆ ಒಂದು ಕಾಲು ವರ್ಷಕ್ಕೆ ಮತ್ತೆ ವಿಜಯ ಸ್ವಾಮಿ ಅವ್ರಿಗೆ ಒಂದು ಮಾತು ಕೊಟ್ಟಿದ್ವಿ. ಆ ಮಾತು ಪ್ರಕಾರ ಇವತ್ತು ರಾಜೀನಾಮೆ ಕೊಟ್ಟು ಇವತ್ತು ಅಧ್ಯಕ್ಷ ಆಯ್ಕೆ ಮಾಡಿದ್ವಿ. ನಮ್ಮ ಕಾಂಗ್ರೆಸ್ ಸಂಖ್ಯೆ ಎಂಟು. ಆದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಒಪ್ಪಿ, ನಮ್ಮ ಒಪ್ಪಿ ಜನಗಳು ಇನ್ನೂ ಒಂದು ಓಟ್ ಎಕ್ಸ್ಟ್ರಾ ಹಾಕಿದ್ದಾರೆ ಜೆ ಡಿ ಎಸ್ ಇಂದ. ಇವತ್ತು ನಾವು ಒಂಬತ್ತು ಓಟ್ ತಗೊಂಡು ಜಯಬೇರಿ ಆಗಿದ್ದೀವಿ. ಆ, ಕಾಂಗ್ರೆಸ್ ಒಂಬತ್ತು, ಜೆ ಡಿ ಎಸ್ ಐದು.
ಐದು.
ನಮ್ಮ ವಿಜಯಮ್ಮನ ಇವತ್ತು ಅಧ್ಯಕ್ಷರಾಗಿದೆ. ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಂಡೋಗ್ಲಿ, ಜನಗಳೆಲ್ಲ ಕೈಲಿ ಇಟ್ಕೊಂಡು, ಮೆಂಬರ್ನೆಲ್ಲ ಕೈಲಿ ಇಟ್ಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಬೇಕು, ಒಳ್ಳೆ ಹೆಸರು ತರಬೇಕಂತ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಕುಂದಾಣ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನೀಲಮ್ಮ, ಸದಸ್ಯರಾದ ನೇತ್ರಾವತಿ, ಪ್ರವೀಣ್ ಕುಮಾರ್, ರಾಮಚಂದ್ರ, ವೀಣಾ, ರಾಣಿ, ಸುಬ್ರಹ್ಮಣಿ, ಮುನಿಯಪ್ಪ, ವರಲಕ್ಷ್ಮಮ್ಮ, ವೆಂಕಟ ಕಟಪಿಟ್ ವೆಂಕಟರಮಣಸ್ವಾಮಿ, Mala D R, Shobha, B D M Khyategowda, V Narayanaswamy, ಮುಖಂಡರಾದ K V Swamy, Devaraj, B V Swamy, P D O Kumar, ಸಿಬ್ಬಂದಿ ವರ್ಗ ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.